ಮಿಂಚಿನ ಶಬ್ದ ಕೇಳಿದ ತಕ್ಷಣ ಅಲ್ಲಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗಟ್ಟಿ ಮುಟ್ಟಾದ ಸ್ಥಳ ಸಿಗದಿದ್ದರೆ ಕಿವಿ ಹಿಡಿದು ಎರಡು ಪಾದದ ಹಿಮ್ಮಡಿ ಜೋಡಿಸಿ ಕುಳಿತುಕೊಳ್ಳಿ ನೆನಪಿರಲಿ ನೆಲದ ಮೇಲೆ ಎರಡು ಹಿಮ್ಮಡಿ ಜೋಡಿಸಿಕೊಂಡು ಕುಳಿತುಕೊಳ್ಳಿ ಮಿಂಚಿನ ಅಪಾಯ ದೊಡ್ಡ ಮರ ಲೈಟಿನ ಕಂಬ ಮೊಬೈಲ್ ಟವರ್ ಹಾಗೂ ನೀರಿನಲ್ಲಿ ಅಧಿಕವಾಗಿರುತ್ತದೆ ಆದ್ದರಿಂದ ಇಂಥ ಸಮಯದಲ್ಲಿ ಇವುಗಳಿಂದ ದೂರವಿರಿ ತಯಾರಿಯಲ್ಲಿಯೇ ಜಾಣ್ಮೆ ಇದೆ ಈ ಸಂದೇಶವನ್ನು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಮತ್ತು ಬಳ್ಳಾರಿ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ಸಾರ್ವಜನಿಕ ಹಿತಕ್ಕಾಗಿ ಜಾರಿಗೊಳಿಸಲಾಗಿದೆ